ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಪರಿಹಾರ, ಯಾರಾದರೂ ನಿಮ್ಮ ಕೈಯಿಂದ ಸಾಲ ತಗೊಂಡಿದ್ರೆ, ಅದು ದುಡ್ಡಿನ ರೂಪದಲ್ಲೇ ಇರಬೇಕು ಅಂತೇನಿಲ್ಲ, ಯಾವುದಾದ್ರೂ ಒಂದು ವಸ್ತುವಿನ ರೂಪದಲ್ಲಾದರೂ ಇರ್ಬೋದು, ಇಲ್ಲ ಒಡವೆ ಸಾಲ ತಗೊಂಡಿರ್ಬೋದು, ಇಲ್ಲ ದುಡ್ಡು ಸಾಲ ತಗೊಂಡಿರ್ಬೋದು, ಇಲ್ಲ ಇನ್ಯಾವುದಾದ್ರೂ ಒಂದು ವಸ್ತು ನಿಮಗದು ವಾಪಸ್ ಬೇಕಾಗಿದೆ ಆದರೂ ಅವ್ರು ಕೊಡ್ತಿಲ್ಲ, ಅದು ನಿಮಗೆ ನೋವು ಉಂಟು ಮಾಡಿದೆ ಅನ್ನೋಂಥ ಪರಿಸ್ಥಿತಿಯಲ್ಲಿ ನೀವಿದ್ದರೆ ಈ ಒಂದು ಪರಿಹಾರ ನೀವು ಮಾಡ್ಕೋಬಹುದು. ಇನ್ನು ಹೇಳೋದಾದರೆ, ಎಷ್ಟೋ ಜನ ಈಗ ಕಾಸಿನ ವಿಷಯ ಬಂದಾಗ್ಲೂ ಅಷ್ಟೇ, ಯಾವುದೋ ಒಂದು ಕಷ್ಟದ ಸಮಯದಲ್ಲಿ ಅವರಿಗೆ ಯಾರೋ ಒಂದು ಸಹಾಯ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ಯಾರ ಹತ್ರ ಆದರೂ ಸಾಲ ಮಾಡ್ಕೋತಾರೆ. ಅವರ ನೋವಿನ ಸಮಯದಲ್ಲಿ ನೀವು ಅವರಿಗೆ ಸಹಾಯ ಮಾಡಿರ್ತೀರ. ಸೊ ಹಾಗಾಗಿ ಇಬ್ಬರು ಕಡೆಯಿಂದನೂ ಅದು ತಪ್ಪಿಲ್ಲದೆ ಇರೋವಂಥ ವಿಷಯ. ಯಾಕೆಂದರೆ ಈ ಕಷ್ಟದಲ್ಲಿರೋರಿಗೆ ಆ ಪರಿಸ್ಥಿತಿಯಲ್ಲಿ ಅವ್ರಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಿರಲ್ಲ, ತೊಗೊಂಡ್ಬಿಡ್ತಾರೆ ದುಡ್ಡು. ಆಮೇಲೆ ಏನಾಗುತ್ತೆ ಅಂದರೆ ಅವ್ರಿಗದು ತೀರ್ಸೋಕ್ಕಾಗಲ್ಲ. ಅದು ಸಣ್ಣ ಅಮೌಂಟ್ ಆದರೂ ಆಗಿರ್ಬೋದು, ದೊಡ್ಡ ಅಮೌಂಟ್ ಆದರೂ ಆಗಿರ್ಬೋದು, ಆ ಪರಿಸ್ಥಿತಿಯಲ್ಲಿ ಅವ್ರಿಗೆ ತೀರಿಸೋಕ್ಕೆ ಆಗದೆ ಇರ್ಬೋದು. ಇನ್ನು ಕೆಲವರು ಅವ್ರಿಗೆ ತೀರಿಸೋ ಶಕ್ತಿ ಇದ್ರೂ ಕೆಲವೊಂದು ಇದರಲ್ಲಿ ಅವ್ರು ಏನು ಮಾಡ್ತಾರೆ, ಅದನ್ನು ಕೊಡೋದಿಲ್ಲ. ಏನಕ್ಕೆ ಬಿಡು, ಅವ್ರ ಹತ್ರ ದುಡ್ಡಿದೆ, ಅವ್ರ ಹತ್ರ ಅವ್ರಿಗೆ ವಾಪಸ್ ಕೊಡೋವಂಥ ಅವಶ್ಯಕತೆ ಏನೂ ಇಲ್ಲ ಅನ್ನೋಂಥ ರೀತಿಯಲ್ಲಿ ಸುಮ್ಮನೆ ಆಗ್ಬಿಡ್ತಾರೆ. ಈ ರೀತಿ ಕೂಡ ಆ ಸಾಲ ವಾಪಸ್ ಬರದೇ ಇರೋವಂಥ ಚಾನ್ಸಸ್ಸು ಇದೆ. ಇನ್ನು ಫಿನಾನ್ಸಲ್ಲಿ ಅಂದರೆ ಅದು ಅವ್ರದ್ದೇ ಕೆಲಸ, ಹಾಗಾಗಿ ಅವ್ರು ಸಾಲ ಕೊಡ್ತಿರ್ತಾರೆ, ಅವ್ರಿಗದು ನೋವಿರಲ್ಲ, ಅವ್ರಿಗೆ ಗೊತ್ತು ಹೇಗೆ ವಾಪಸ್ ತೊಗೋಬೋದು ಅಂತ, ಹಾಗಾಗಿ ಅವ್ರಿಗದು ನೋವಿರಲ್ಲ. ಆದರೆ ಇನ್ನು ಕೆಲವ್ರಿಗೆ ಯಾವ ಥರ ಅಂದರೆ, ಯಾರಾದರೂ ಒಬ್ಬರು ಫ್ರೆಂಡ್ಸ್ ಇರ್ಬೋದು, ಇಲ್ಲ ರಿಲೇಷನ್ ಇರ್ಬೋದು, ಯಾರಾದರೂ ಒಂದು ಕಷ್ಟದ ಸಮಯದಲ್ಲಿ ಒಂದು 10,000 ಕೊಡಿ, 20,000 ಕೊಡಿ ಅಂತ ಕೇಳಿ ಇಸ್ಕೊಂಡಿರ್ತಾರೆ. 1,000 ರೂಪಾಯಿನೇ ಆಗಲಿ, ಕೆಲವೊಬ್ಬರಿಗೆ ಆ 1,000 ರೂಪಾಯಿನೂ ತುಂಬ ದೊಡ್ಡ ವಿಷಯನೇ ಆಗಿರುತ್ತೆ. ಕಷ್ಟದಲ್ಲಿ ಅವ್ರು ಕೊಟ್ಟಿರ್ತಾರೆ, ನಾಳೆ ದಿವಸ ಅದು ವಾಪಸ್ ಕೊಟ್ಟಾಗ ನನಗೇನಕ್ಕಾದರೂ ಒಂದು ಆಗುತ್ತೆ ಅನ್ನೋ ಮನಸ್ಥಿತಿಯಲ್ಲಿ. ಆದರೆ ಅವ್ರೇನು ಮಾಡ್ತಾರೆ, ಅದು ವಾಪಸ್ ಕೊಡಲ್ಲ. ಎಷ್ಟು ಸರಿ ಕೇಳಿದ್ರು ಇವತ್ತು ನಾಳೆ ಅಂತ ತಳ್ಕೊಂಡು ಹೋಗ್ತಾರೆ. ಇನ್ನು ಕೆಲವರು ಆ ಇವತ್ತು ನಾಳೆನೂ ಇರಲ್ಲ, ಅವರು ಕೊಟ್ಟೇ ಇಲ್ಲ, ಇನ್ನು ನೀವು ಕೊಟ್ಟಿದ್ರಾ ಅನ್ನೋ ಥರನೂ ಮಾತಾಡೋಂಥ ಜನ ಎಷ್ಟೊಂದು ಜನ ಇದ್ದಾರೆ. ಸೊ ಈ ರೀತಿಯಲ್ಲಿರೋ ಅಂಥ ಒಂದು ಪರಿಸ್ಥಿತಿಯಲ್ಲಿ ತುಂಬಾ ನೋವಾಗುತ್ತೆ. ಯಾಕೆಂದರೆ ನಮಗೆ ಒಂದು 5,000 ರೂಪಾಯಿ ಸಾಲ ಕೊಟ್ಟೋದು ವಾಪಸ್ ಬಂದಿಲ್ಲ ಅಂದರೆ ಎಷ್ಟೋ ಜನಕ್ಕೆ ಅದು ಒಂದು 15 ದಿನದ ಸಂಬಳ ಇರ್ಬೋದು, ಇಲ್ಲ ಎಷ್ಟೋ ಜನಕ್ಕೆ ಅದು ಒಂದು ತಿಂಗಳ ಸಂಬಳನೇ ಇರ್ಬೋದು. ನಮಗೆ ಗೊತ್ತಿಲ್ಲ ಅವ್ರ ಪರಿಸ್ಥಿತಿ ಅಲ್ವಾ. ಆ ಒಂದು ಸಿಚುವೇಶ್ನಲ್ಲಿ ತುಂಬ ನೋವಾದಾಗ ನೀವು ಅವ್ರನ್ನ ಕೇಳಿದರೆ ಸಿಗಲ್ಲ ಅನ್ನೋಂಥ ಒಂದು ಪರಿಸ್ಥಿತಿಯಲ್ಲಿದ್ದರೆ ನೀವು ಈ ಒಂದು ಸಣ್ಣ ಪರಿಹಾರ ಮಾಡಿ ನೋಡಿ, ಖಂಡಿತ ನಿಮಗೆ ಬರಬೇಕಾಗಿರೋಂಥ ದುಡ್ಡು ನಿಮ್ಮ ಕೈಗೆ ವಾಪಸ್ ಬರುತ್ತೆ. ಇನ್ನು ಇನ್ನೊಂದು ವಿಷಯ ನಾನೇನು ಹೇಳೋದು ಅಂದರೆ, ನೀವು ಈ ವಿಡಿಯೋ ನೋಡ್ತಿದ್ರೆ ಇದು ವಿಡಿಯೋ ನಿಮ್ಮಲ್ಲಿ ಇವರೆಗೂ ತಲುಪಬೇಕು ಅಂತ ತಾಯಿ ವಾರಾಹಿ ನಿಮ್ಮವರೆಗೂ ತಲುಪಿಸಿದಾಳೆ ಅಂದರೆ ಒಳ್ಳೆ ಮನಸ್ಸಿನಿಂದ ಈ ವಿಡಿಯೋ ನೀವು ನೋಡಬೇಕಾಗತ್ತೆ. ನೆಗೆಟಿವ್ ಮೈಂಡ್ಸೆಟ್ ಇಟ್ಕೊಂಡು ನೀವು ಈ ವಿಡಿಯೋ ದಯವಿಟ್ಟು ನೋಡಬೇಡಿ. ಇನ್ನು ಯಾರ ಮೇಲೂ ದ್ವೇಷ ಸಾಧಿಸಬೇಕು ಅನ್ನುವಂಥ ಒಂದು ಮನಸ್ಥಿತಿ ಇಟ್ಕೊಂಡು ಕೂಡ ಈ ವಿಡಿಯೋನ ನೀವು ನೋಡೋಕೆ ಹೋಗಬಾರ್ದು.
ಇನ್ನೊಂದು ವಿಷಯ ಏನು ಹೇಳೋದಂದರೆ, ಇದರಲ್ಲಿ ತಾಯಿ ಪರವಾಗಿ ನಾವು ಅಂದರೆ ತಾಯಿಗೋಸ್ಕರ ನಾವು ಒಂದು ಕೆಲಸ ಮಾಡ್ತಾ ಇರೋದು. ಹಾಗಾಗಿ ನಿಮ್ಮ ಹತ್ರ ಯಾರೇ ಏನೇ ದುಡ್ಡು ತೊಗೊಂಡಿದ್ರು ಕೂಡ ಅವರಿಗೆ ಆ ಒಂದು ಕೊಡಬೇಕು ಅನ್ನೋ ಮನಸ್ಸು ಬರಬೇಕು, ಅದು ಬರುತ್ತೆ. ಹಾಗೆ ಅವರು ಒಂದು ಕಷ್ಟದಲ್ಲಿ ಪರಿಸ್ಥಿತಿಯಲ್ಲಿದ್ದು ಅವ್ರು ನಿಮಗೆ ಕೊಡೋಕ್ಕಾಗ್ತಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿದ್ದರೆ ಆ ತಾಯಿ ಅವರಿಗೆ ಆ ಒಂದು ಒಳ್ಳೆ ಪರಿಸ್ಥಿತಿ ತಂದುಕೊಡ್ತಾಳೆ. ಹಾಗಾಗಿ ನಿಮಗೆ ಆ ದುಡ್ಡು ವಾಪಸ್ ಬರುತ್ತೆ. ಇದು ಒಳ್ಳೆ ರೀತಿಯಲ್ಲಿ ವರ್ಕೌಟ್ ಆಗೋದು, ಯಾವುದೇ ರೀತಿ ಕೆಟ್ಟ ರೀತಿಯಲ್ಲಿ ಇದು ವರ್ಕೌಟ್ ಆಗಲ್ಲ. ಹಾಗಾಗಿ ನೀವು ನೋಡುವಾಗ ನಿಮ್ಮ ಮನಸ್ಥಿತಿ ಕೂಡ ತುಂಬ ಒಳ್ಳೆ ರೀತಿಯಲ್ಲಿರಬೇಕು. ಇನ್ನು ಈ ಪರಿಹಾರ ತುಂಬ ಚಿಕ್ಕದಾಗಿದೆ, ನೀವು ಏನಿರಬಹುದು ಅಂತ ಆಳವಾಗಿ ಯೋಚನೆ ಮಾಡುವಂಥ ಪರಿಸ್ಥಿತಿ ಏನು ಏನು ಅಂತ ಒಂದು ವಿಷಯ ಅಲ್ಲ ಇದು. ಇನ್ನೊಂದು, ತಾಯಿನ ನಂಬಿ ನೀವು ಈ ಒಂದು ಪರಿಹಾರ ನೀವು ಮಾಡಬೇಕಾಗುತ್ತೆ. ಇನ್ನು ವರಾಹಿ ತಾಯಿ ಬಗ್ಗೆ ಹೇಳೋದಾದರೆ, ತಾಯಿ ನಿಮಗೆ ಗೊತ್ತು, ಸಪ್ತಮಾತೆಯರಲ್ಲಿ ಐದನೆಯವರು ತಾಯಿ. ಹಾಗಾಗಿ ಪಂಚಮಿ ದಿನ ನಮಗೆ ತುಂಬ ವಿಶೇಷ. ತಾಯಿಗೆ ಪೂಜೆ ಮಾಡೋದಾಗಲಿ ಏನೇ ಒಂದು ವಿಷಯದಲ್ಲೂ ಪಂಚಮಿ ದಿವಸ ತುಂಬಾ ಒಳ್ಳೆಯದು. ಹಾಗಾಗಿ ನೀವು ಈ ಒಂದು ಪರಿಹಾರನ ಪಂಚಮಿ ದಿನ ಮಾಡಿದಾಗ ತುಂಬ ಎಫೆಕ್ಟಿವ್ ಆಗಿ ಇದು ವರ್ಕೌಟ್ ಆಗುತ್ತೆ. ಪಂಚಮಿ ಅಂದರೆ ನಿಮಗೆ 2 ಪಂಚಮಿ ಬರುತ್ತೆ ತಿಂಗಳಿಗೆ. ಪೌರ್ಣಮಿ ಆದಮೇಲೆ ಒಂದು ಐದನೇ ಪೌರ್ಣಮಿ ಆಗಿ ನೆಕ್ಸ್ಟ್ ದಿನದಿಂದ ಐದನೇ ದಿನಕ್ಕೆ ಒಂದು ಪಂಚಮಿ ಬರುತ್ತೆ. ಹಾಗೆ ಅಮಾವಾಸ್ಯೆ ಕಳೆದ ಐದನೇ ದಿನಕ್ಕೆ ನಿಮಗೆ ಇನ್ನೊಂದು ಪಂಚಮಿ ಬರುತ್ತೆ. ಹಾಗಾಗಿ ನಿಮಗೆ ತಿಂಗಳಿಗೆ 2 ಪಂಚಮಿ ಬರುತ್ತೆ. ಪೌರ್ಣಮಿ ಆದಮೇಲೆ ಬರುವಂಥ ಪಂಚಮಿ ನೀವು ಮಾಡಬೇಡಿ. ಅಮಾವಾಸ್ಯೆ ಕಳೆದ ಮೇಲೆ ಬರುವಂಥ ಪಂಚಮಿ ಏನಿದೆ ಆ ದಿನ ನೀವು ಮಾಡಿದರೆ ತುಂಬ ಒಳ್ಳೆಯದು. ಇಲ್ಲ ನಿಮಗೆ ಆ ಪಂಚಮಿ ಮಾಡೋಕ್ಕಾಗಲಿಲ್ಲ ಅಂದರೆ ಅಮಾವಾಸ್ಯೆ ಕಳೆದ ಮೇಲೆ ಬರುವಂಥ ಮಂಗಳವಾರ ಇಲ್ಲ ಶುಕ್ರವಾರ ನೀವು ಈ ಪರಿಹಾರನ ಮಾಡ್ಕೋಬಹುದು. ಇನ್ನು ಈ ಪರಿಹಾರ ನೀವು ಮಾಡಬೇಕಾದ್ರೆ ನಿಮಗೆ ಬೇಕಾಗಿರುವಂಥ ವಸ್ತುಗಳು ಏನೇನು ಅಂತ ನೋಡೋದಾದರೆ, ಒಂದು ವೈಟ್ ಪೇಪರ್ ಬೇಕಾಗುತ್ತೆ. ಪ್ಲೇನ್ ಪೇಪರ್ ಇರಬೇಕು, ಯಾವುದೋ ಒಂದು ಪೇಪರ್ ಎತ್ಕೊಂಡು ಬರಬಾರ್ದು. ಹಿಂದೆಗಡೆ ಏನಾದರೂ ಒಂದು ಬರೆದಿರತ್ತೆ, ಇಲ್ಲ ಏನಾದರೂ ಒಂದು ಪ್ರಿಂಟ್ ಅಲ್ಲಿ ಇಲ್ಲಿ ಇರುತ್ತೆ, ಈ ರೀತಿ ಎಲ್ಲ ತೊಗೊಂಡು ಬರಬಾರ್ದು. ಪ್ಲೇನ್ ನಿಮಗೆ ವೈಟ್ ಈ ಫೋಟೋಕಾಪಿ ತೊಗೊಳ್ಳೋಂಥ ಶೀಟ್ಸ್ ಏನಿರುತ್ತೋ ಆ ಥರದ್ದು ಪ್ಲೇನ್ ಇರಬೇಕು, ಲೈನು ಇರಬಾರ್ದು. ಆ ರೀತಿ ಒಂದು ಪೇಪರ್ ನಿಮಗೆ ಬೇಕಾಗುತ್ತೆ. 2 ಪೇಪರ್ ಬೇಕಾಗುತ್ತೆ ನಿಮಗೆ. ಇಲ್ಲ ಒಂದು ಪೇಪರ್ನ ನೀವು ಅರ್ಧ ಮಾಡ್ಕೋಬೋದು, ಆ ರೀತಿ ಕೂಡ ನೀವು ಮಾಡ್ಕೋಬೋದು. ಇಲ್ಲ ಫುಲ್ ಶೀಟು ಎರಡಿದ್ದರೆ 2 ಶೀಟ್ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಇನ್ನು ನಿಮಗೆ ನೆಕ್ಸ್ಟ್ ಬೇಕಾಗಿರುವಂಥದ್ದು ಗ್ರೀನ್ ಕಲರ್ ಪೆನ್ನು, ಹಸಿರು ಬಣ್ಣದ ಪೆನ್ನು ಬೇಕಾಗಿದೆ ನಿಮಗೆ. ಹಾಗೆ ಇದ್ರ ಜೊತೆಲಿ ನಿಮಗೆ ಪಚ್ಚೆ ಕರ್ಪೂರ, ಇದು ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ, ನಮ್ಮ ಮಾಮೂಲಿ ಕರ್ಪೂರ ಅಲ್ಲ ಇದು, ಪಚ್ಚೆ ಕರ್ಪೂರ ಅಂತಲೇ ಸಿಗುತ್ತೆ. ಅದ್ರ ಜೊತೆಯಲ್ಲಿ ಏಲಕ್ಕಿ. ಇಷ್ಟು ನಿಮಗೆ ಈ ಒಂದು ಪರಿಹಾರ ಮಾಡೋಕ್ಕೆ ಇಷ್ಟು ವಸ್ತುಗಳು ನಿಮಗೆ ಬೇಕಾಗುತ್ತೆ. ವೈಟ್ ಪೇಪರು, ಗ್ರೀನ್ ಪೆನ್ನು, ಪಚ್ಚೆ ಕರ್ಪೂರ ಹಾಗೂ ಏಲಕ್ಕಿ. ಇಷ್ಟಿದ್ದರೆ ನೀವು ಪರಿಹಾರನ ಆರಾಮಾಗಿ ಮಾಡ್ಕೋಬೋದು. ಇನ್ನು ಯಾವ ದಿನ ಅಂತ ನಾನು ಆಲ್ರೆಡಿ ಹೇಳಾಯಿತು. ನೀವು ಉತ್ತರ ದಿಕ್ಕಿಗೆ ತಿರುಗಿ ಕುತ್ಕೊಂಡು ಇದನ್ನು ದೇವರಿಗೆ ಬೇಡ್ಕೊಂಡು ನೀವು ಇದನ್ನು ಮಾಡಬೇಕಾಗುತ್ತೆ. ಈ ಪರಿಹಾರನ ಯಾವ ರೀತಿ ಮಾಡಬೇಕು ಅಂತ ನೋಡೋದಾದರೆ, ಮೊದಲನೇದಾಗಿ ನೀವು ಈ ಪೇಪರ್ ಏನು ಎರಡು ಪೇಪರ್ ನೀವು ತೊಗೊಂಡಿದ್ದೀರಲ್ವ, ಅದರಲ್ಲಿ ಒಂದು ಶೀಟಲ್ಲಿ ನೀವು ಈಗ ನಿಮಗೆ ಯಾರಾದರೂ ದುಡ್ಡು ಕೊಡೋರಿದ್ದರೆ ಅವರ ಹೆಸರು, ಈಗ ಯಾರಾದರೂ ಇರ್ಬೋದು, ಈಗ ಸುರೇಶೋ ಯಾವುದೋ ಒಂದು ಹೆಸರು ಇರುತ್ತಲ್ವ, ನೀವು ಆ ಹೆಸರನ್ನು ಬರೆದು ಈ ಥರ ಇವ್ರು ನನಗೆ ಇಷ್ಟು ದುಡ್ಡು ಕೊಡಬೇಕಾಗಿದೆ, ಇಷ್ಟು ದಿನ ಆಗಿದೆ, ಅದು ಅವರು ನನಗೆ ಇಮ್ಮಿಡಿಯೇಟಾಗಿ ಕೊಡೋ ಥರ ಆಗಲಿ ಅಂತ ಹೇಳಿ ನೀವು ಆ ಪೇಪರಲ್ಲಿ ಬರೀಬೇಕಾಗುತ್ತೆ. ನಿಮ್ಮ ಆಸೆ ಏನಿದೆ, ಅವರು ಯಾವತ್ತು ಕೊಡಬೇಕು ಅಂತ ನಿಮ್ಮ ಮೈಂಡಲ್ಲಿದೆ ಇಲ್ಲ ಏನಿದೆ ನಿಮಗೆ ಅನ್ನೋ ಆಸೆ ಮೈಂಡಲ್ಲಿ ಅನ್ನೋದನ್ನು ಆ ಪೇಪರಲ್ಲಿ ಕ್ಲಿಯರಾಗಿ ಬರೀಬೇಕು. ಬರೆದ ನಂತರ ಆ ಪೇಪರ್ನ ಫೋಲ್ಡ್ ಮಾಡಿ ಇಟ್ಕೊಳ್ಳಿ ಸೈಡಲ್ಲಿ. ನಂತರ ಇನ್ನೊಂದು ಶೀಟ್ ಏನಿರುತ್ತಲ್ವ ಅದರಲ್ಲಿ ನೀವು ಇದು ಗ್ರೀನ್ ಪೆನ್ನಲ್ಲೇ ಮಾಡಬೇಕಾಗಿರೋದೆಲ್ಲನೂ ಕೂಡ. ಸೊ ನೀವು ನೆಕ್ಸ್ಟ್ ಇನ್ನೊಂದು ಶೀಟ್ ಏನಿದೆಯಲ್ವ ಆ ಶೀಟಲ್ಲಿ ನಾನು ಹೇಳುವಂಥ ಮಂತ್ರನ 27 ಸರಿ ನೀವು ಬರಿಬೇಕಾಗತ್ತೆ. ಈ ಮಂತ್ರ ಈ ರೀತಿ ಇದೆ, ನೀವು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನೀವು ಅದನ್ನು ಒಂದು ಪೇಪರಲ್ಲಿ ನೋಟ್ ಮಾಡಿ ಇಟ್ಕೊಂಡು ನಂತರ ನೀವು ಬರ್ಕೋಬೋದು. ಮಂತ್ರ ಓಂ ಶ್ರೀ ಶ್ರೀಯೈ ನಮಃ ಈ ರೀತಿ ಇದೆ. ಸೊ ನಾನು ಸ್ಕ್ರೀನ್ ಮೇಲೆ ಕೂಡ ಕೊಡ್ತಾ ಇದ್ದೀನಿ, ಇದನ್ನು ನೋಡಿಕೊಂಡು ನೀವು ಒಂದು ಬುಕ್ಕಲ್ಲೆಲ್ಲಾದರೂ ಬರೆದಿಟ್ಕೊಂಡು ನಂತರ ನೀವು ಬರ್ಕೋಬೋದು. ಇನ್ನು 27 ಸರಿ ನೀವು ಬರಿಬೇಕಾಗಿರೋದು ಈ ಶೀಟಲ್ಲಿ. ಸೊ ಹಾಗಾಗಿ ನೀವು ನಂಬರ್ನ ಫಸ್ಟು ಬರೆದಿಟ್ಕೋಬೇಕು, 27 ಅಂತ ನೀವು 1 2 3 ಅಂತ 27ವರೆಗೂ ಬರೆದಿಟ್ಕೊಂಡು ನಂತರ ಈ ಮಂತ್ರನ ನೀವು ಬರಿಬೇಕು. 1 ಅಂತ ಬರೆದು ಮಂತ್ರ ಬರೆಯೋದು, ಮತ್ತು 2 ಅಂತ ಬರೆದು ಮಂತ್ರ ಬರೆಯೋದು, ಆ ರೀತಿ ಮಾಡಾಗಿಲ್ಲ. ಫಸ್ಟೇ ನೀವು 1 2 3 ಅಂತ 27ವರೆಗೂ ಬರೆದಿಟ್ಕೊಂಡು ನಂತರ ನೀವು ಈ ಮಂತ್ರನ ಒಂದೊಂದೇ ಒಂದೊಂದೇನ ಬಾಯಲ್ಲಿ ಹೇಳ್ಕೊಂಡು ದೇವ್ರ ಹತ್ರ ಬೇಡ್ಕೊಂಡು ಉತ್ತರ ದಿಕ್ಕಿಗೆ ತಿರುಗಿ ಕೂತ್ಕೊಂಡು ನೀವು ಮಾಡಬೇಕಾಗತ್ತೆ. ಕೂತ್ಕೊಂಡು ದೇವ್ರ ನಿಮ್ಮ ಮನಸ್ಸಲ್ಲಿ ಅದು ಅವ್ರು ವಾಪಸ್ ಕೊಡ್ತಿದ್ದಾರೆ, ಏನೇ ಅವ್ರ ವಸ್ತು ತೊಗೊಂಡಿದ್ದಾರೆ ಅದನ್ನು ನಿಮಗೆ ವಾಪಸ್ ಕೊಡ್ತಿದ್ದಾರೆ ಅಂತ ನೀವು ಕಣ್ಣಲ್ಲಿ ಕಾಣಬೇಕು. ಆ ಥರ ಕಂಡುಕೊಂಡು ಈ ಮಂತ್ರನ ನೀವು ಬರಿಬೇಕಾಗತ್ತೆ. ಇದು ನಾನ್ ವೆಜ್ ಎಲ್ಲ ತಿಂದು ನೀವು ಮಾಡೋ ಹಾಗಿಲ್ಲ, ತುಂಬ ಶುದ್ಧವಾಗಿರುವಂಥ ಮಂತ್ರ. ಹಾಗಾಗಿ ಪೀರಿಯಡ್ಸ್ ಟೈಮಲ್ಲಿ ಮಾಡೋ ಹಾಗಿಲ್ಲ, ನಾನ್ ವೆಜ್ ತಿಂದು ಮಾಡೋ ಹಾಗಿಲ್ಲ, ಶುದ್ಧವಾಗಿ ಸ್ನಾನ ಮಾಡಿನೇ ನೀವು ಮಾಡಬೇಕಾಗತ್ತೆ. ಇನ್ನೂ ಉತ್ತಮ ಸಮಯ ಅಂತ ಹೇಳೋದಾದರೆ ಸಾಯಂಕಾಲ ದೀಪ ಹಚ್ಚಿದ ನಂತರ ನೀವು ಮಾಡ್ಕೋಬೋದು, ಅಂದರೆ 6:30 ನಂತರ. ಯಾಕಂದರೆ ವಾರಾಹಿ ತಾಯಿಗೆ ರಾತ್ರಿ ಹೊತ್ತು ತುಂಬ ವಿಶೇಷವಾದಂಥ ಸಮಯ. ಹಾಗಾಗಿ ನೀವು ರಾತ್ರಿ ವೇಳೆ 6:30 ಮೇಲೆ ಯಾವಾಗಾದರೂ ನೀವು ಮಲಗಕ್ಕೆ ಮುಂಚೆ ನೀವು ಮಾಡ್ಕೋಬೋದು. ಅದು ತುಂಬ ಉತ್ತಮ ಆದಂಥ ಒಂದು ಸಮಯ ತಾಯಿಗೆ. ಹಾಗಾಗಿ ನೀವು ಈ ಟೈಮಲ್ಲಿ ನೀವು ಇದನ್ನು ಈ ಒಂದು ಪರಿಹಾರನ ನೀವು ಮಾಡ್ಕೋಬೋದು. ಇನ್ನು ನೀವು ಈ ಥರ ಮಾಡ್ತಿದ್ದೀರಾ ಅನ್ನೋಂಥ ವಿಷಯ ನೀವು ಯಾರಿಗೂ ಹೇಳೋ ಹಾಗಿಲ್ಲ. ಈಗ ಎಲ್ಲರಿಗೂ ಹೇಳ್ಕೊಂಡು ಬರೋದು, ನಾನು ಹಿಂಗೆ ಮಾಡ್ತೀನಿ, ಅವ್ನು ಹೆಂಗೆ ಕೊಟ್ಟೇ ಕೊಡ್ತಾನೆ ನನಗೆ ನೋಡು, ಅವನ ಹತ್ರ ಹೆಂಗೆ ತೊಗೋಬೇಕು ನಂಗೆ ಗೊತ್ತು, ನಾನು ಈ ಥರ ಮಾಡಿದ ತಕ್ಷಣ ಅವ್ನು ಕೊಡ್ತಾನೆ, ಈ ಥರ ಎಲ್ಲ ಯಾರ ಹತ್ರನೂ ಹೇಳಬಾರ್ದು. ಹಾಗೆ ಮನೆಯವ್ರ ಹತ್ರನೂ ಯಾರ ಹತ್ರನೂ ಹೇಳೋಕ್ಕೆ ಹೋಗ್ಬೇಡಿ. ನೀವು ಮೌನವಾಗಿ <clears throat> ನೀವೇನು ಪರಿಹಾರ ಮಾಡ್ತಿದ್ದೀರಾ ಅನ್ನೋದು ನಿಮಗೆ ಮಾತ್ರ ಗೊತ್ತಿರೋ ಥರ, ನಿಮಗೂ ತಾಯಿಗೂ ನಿಮ್ಮಿಬ್ಬರ ನಡುವೆ ನಡೀತಿರೋವಂಥ ಒಂದು ಕಾನ್ವರ್ಸೇಷನ್ ಥರ ಇರಲಿ. ಹಾಗಾಗಿ ನೀವು ಯಾರ ಹತ್ರನೂ ಹೇಳೋಕ್ಕೆ ಹೋಗಬೇಡಿ. ಇನ್ನು ಯಾವ ದಿನ ಮಾಡಬೇಕು ಅಂತ ನಾನು ಆಲ್ರೆಡಿ ಹೇಳಾಯಿತು. ಆ ರೀತಿ ನೋಡಿಕೊಂಡು ನೀವು ಮಾಡಬೇಕಾಗತ್ತೆ. ಇನ್ನು 27 ಸರಿ ನೀವು ಬರೆದ ನಂತರ ಈ ಪೇಪರ್ ಒಳಗಡೆ ನೀವು ಸ್ವಲ್ಪ ಪಚ್ಚೆ ಕರ್ಪೂರ ಹಾಗೂ 3 ಏಲಕ್ಕಿ, ಚೆನ್ನಾಗಿರೋ ಏಲಕ್ಕಿ ನೋಡ್ಕೊಂಡು ಹಾಕಬೇಕು. ತುಂಬ ಒಣಗೋಗಿರೋಂಥ ಏಲಕ್ಕಿನ ಹಾಕೋಕ್ಕೆ ಹೋಗಬೇಡಿ, ಇನ್ನು ಒಡೆದೋಗಿರೋವಂಥದ್ದು ಅಂಥದ್ದೆಲ್ಲ ಹಾಕೋಕ್ಕೆ ಹೋಗಬೇಡಿ. ನೋಡುವಾಗ ಪ್ಯಾಕೆಟಲ್ಲಿ ಚೆನ್ನಾಗಿರೋಂಥ 3 ಏಲಕ್ಕಿ ತೊಗೊಂಡು ಈ ಪೇಪರ್ ನೀವು 27 ಸರಿ ಏನು ಬರೆದಿದ್ದೀರಲ್ಲ ಆ ಪೇಪರಲ್ಲಿ ನೀವು ಒಳಗಡೆ ಇಟ್ಟು ಅದನ್ನು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಬಿಡಿ. ಈ ಮುಂಚೆ ಬರೆದಿದ್ರಲ್ಲ ನೀವು, ಹೆಸರು ಬರ್ದು ಏನು ಯಾರು ಕೊಡಬೇಕು ಅವ್ರು ಬೇಗ ಕೊಡಲಿ ಅಂತೇಳಿ ನಿಮ್ಮ ಆಸೆ ನೀವೇನು ಬರೆದಿದ್ದೀರ ಆ ಪೇಪರು ಹಾಗೆ ಈ ಪಚ್ಚೆ ಕರ್ಪೂರ ಏಲಕ್ಕಿ ಎಲ್ಲ ಬರೆದು ಹಾಕಿ ನೀವು 27 ಸರಿ ಬರೆದಿರೋಂಥ ಪೇಪರು ಎರಡನ್ನು ನೀವು ಬೇಕಿದ್ರೆ ಒಂದು ಸಣ್ಣ ಪ್ಯಾಕೆಟ್ ಕವರ್ ಸಿಕ್ಕಿದರೆ ನೀವು ಅದರಲ್ಲಿ ಹಾಕ್ಬೋದು, ಜಿಪ್ಪರ್ ಕವರ್ ಥರ. ಇಲ್ಲ ಅಂದರೆ ಒಂದು ಸಣ್ಣ ಬಾಕ್ಸ್ ಏನಾದರೂ ಇದ್ದರೆ ಅದರೊಳಗಡೆ ಹಾಕ್ಬಿಟ್ಟು ನಿಮ್ಮ ದೀಪ ಹಚ್ಚುವಂಥ ಜಾಗ ಪೀಠ ಏನಾದರೂ ಇದ್ದರೆ ಅಲ್ಲಿಡ್ಬೋದು. ಇಲ್ಲ ಅಂದರೆ ನೀವು ಸೈಡಲ್ಲೆಲ್ಲಾದರೂ ದೇವ್ರ ಮನೇಲೇ ಸೈಡಲ್ಲೆಲ್ಲಾದರೂ ಇದನ್ನು ಇಡ್ಬೋದು. ನಂತರ ಇದು ಒಂದು 7 ದಿನ ಸಮಯ ಇದಕ್ಕೆ ನಾವು ಕೊಡ್ತಾ ಇರೋವಂಥದ್ದು. ಸೊ 7 ದಿನ ಆಗಿದ ಮೇಲೆ ಅಷ್ಟೊತ್ತಿಗೆ ನಿಮ್ಮ ಕೆಲಸ ಆಯಿತು ಅಂದರೆ ಅಷ್ಟೊತ್ತಿಗೆ ನೀವು ಈ ಪೇಪರ್ನ ತೆಗಿಬೋದು. ಇಲ್ಲ ಅಂದರೆ 7ನೇ ದಿನ ನೀವು ಇದನ್ನು ತೆಗಿಬೋದು. ತೆಗೆದ ನಂತರ ನೀವು ಈ 27 ಸರಿ ಬರೆದು ಕರ್ಪೂರ ಎಲ್ಲ ಹಾಕಿದಿರಲ್ಲ ಆ ಪೇಪರ್ನ ನೀವೇನು ಮಾಡಬೇಕು, ಯಾವುದಾದ್ರು ಹರಿಯೋ ನದಿಯಲ್ಲಿ ಹಾಕ್ಬಿಡ್ಬೋದು, ಇಲ್ಲ ಯಾರು ತುಳಿದೇ ಇರೋಂಥ ಜಾಗ ಇದ್ದರೆ ನೀವಲ್ಲಿ ಹಾಕ್ಬೋದು ಅದನ್ನು. ಇನ್ನೊಂದು ಪೇಪರ್ ಏನಿದೆ ನೀವು ಆಸೆ ಬರೆದಿರೋಂಥ ಪೇಪರು, ಆ ಪೇಪರ್ನ ನೀವು ಬರ್ನ್ ಮಾಡಬೇಕಾಗುತ್ತೆ. ಸುಟ್ಟು ಒಂದು ಆಚೆ ತೊಗೊಂಡೋಗಿ ನೀವು ಸುಟ್ಟುಬಿಟ್ಟು ಅದನ್ನು ಆಚೆ ಇದು ಗಾಳಿಗೆ ಬಿಟ್ಬಿಡ್ಬೋದು, ಉಫ್ ಅಂತ ಮಾಡಿ ಅದು ಬಿಟ್ಬಿಡ್ಬೋದು ನೀವು. ಇನ್ನೊಂದು ಕರ್ಪೂರ ಹಾಕಿರೋ ಪೇಪರ್ನ ಮಾತ್ರ ನೀವು ದೂರದಲ್ಲೆಲ್ಲಾದರೂ ನದಿಯಲ್ಲಿ ಹರಿಯೋ ನದಿಯಲ್ಲಿ ಹಾಕ್ಬೋದು. ಇಲ್ಲ ಅಂತಂದರೆ ನೀವು ಯಾರು ತುಳಿದೇ ಇರೋಂಥ ಜಾಗ ಇದ್ದರೆ ಅಲ್ಲಿ ತೊಗೊಂಡೋಗಿ ಯಾರು ಕಾಣದಿರಂಗೆ, ಎಲ್ಲರ ಮುಂದೆ ತೊಗೊಂಡೋಗಿ ಹಿಂಗೆ ಎಸೆಯೋಕ್ಕೆ ಹೋಗ್ಬೇಡಿ, ಯಾರು ಕಾಣದೇ ಇರೋಂಥ ಥರ ಹೋಗಿ ಸೈಲೆಂಟಾಗಿ ಅದನ್ನು ಹಾಕ್ಬಿಟ್ಟು ನೀವು ಮನೆಗೆ ಬಂದು ಕೈಕಾಲು ತೊಳ್ಕೊಬೋದು. ಈ ರೀತಿ ಮಾಡ್ಬೋದು. 7 ಡೇಸ್ ಮುಂಚೆನೇ ಆಯಿತು ನಿಮ್ಮ ಕೆಲಸ ಅನ್ನಂಗಿದ್ರೆ ಅದನ್ನು ಆವಾಗಲೇ ನೀವು ರಿಮೂವ್ ಮಾಡ್ಕೋಬೋದು. ಆಗಲಿಲ್ಲ ಅಂದರೆ 7ನೇ ದಿನಕ್ಕೆ ನೀವು ಇದನ್ನು ತೆಗೆದು ನಾನು ಹೇಳಿದಾಗೆ ನೀರಿಗೆ ಹಾಕ್ಬೋದು. ಇಲ್ಲಾಂದರೆ ಯಾರು ಗೊತ್ತಿಲ್ಲದೆ ಇರೋಂಥ ಜಾಗದಲ್ಲಿ, ಯಾರು ತುಳಿದೇ ಇರೋಂಥ ಜಾಗದಲ್ಲಿ ತೊಗೊಂಡೋಗಿ ನೀವು ಹಾಕ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಏನು ಬರಬೇಕು ಅದು ವಾಪಸ್ ಬಂದೇ ಬರುತ್ತೆ. ಕೆಲವರಿಗೆ 7 ದಿನದ ಒಳಗಡೆನೇ ಕೆಲಸ ಆಗಿಬಿಡುತ್ತೆ, ಇನ್ನು ಕೆಲವರಿಗೆ ಒಂದು 10 ದಿನ ಆ ರೀತಿ ತಗೊಂಡು ಈ ಪರಿಹಾರ ಇದಾಗುತ್ತೆ. ಇನ್ನು ಕೆಲವ್ರಿಗೆ ತುಂಬ ಬೇಗನೆ ಆಗಿಬಿಡುತ್ತೆ, ಕೆಲವ್ರಿಗೆ ಸ್ವಲ್ಪ ಸಮಯ ತಗೊಳುತ್ತೆ. ಎಲ್ಲರಿಗೂ ಒಂದೇ ಥರ ಇರಲ್ಲ ಅಲ್ವಾ, ಅವ್ರವ್ರದ್ದೇ ಆಗಿರೋಂಥ ಸಮಯ. ಯಾಕೆಂದರೆ ಎಷ್ಟು ಅಮೌಂಟ್ ತೊಗೊಂಡಿದ್ದಾರೋ, ಎಷ್ಟು ದೊಡ್ಡ ಅಮೌಂಟ್ ಇದೆಯೋ ಸಣ್ಣ ಅಮೌಂಟ್ ಇದೆಯೋ ನಮ್ಗೆ ಯಾವುದೂ ಗೊತ್ತಿಲ್ಲ. ಹಾಗಾಗಿ ಅದ್ರ ನೋಡಿಕೊಂಡು ಅದ್ರ ತಕ್ಕಂಗೆ ತಾಯಿ ಅದನ್ನು ಪರಿಹಾರ ಮಾಡಿ ಕೊಡ್ತಾರೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.